ಅಹಿಂದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ದಲಿತ ಅಧಿಕಾರಿಗಳ ವಿರುದ್ಧ ಅಧಿಕಾರ ಚಲಾಯಿಸ್ತಾ ಇದ್ದಾರೆ ಎಂದು ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಂ ಕೃಷ್ಣಮೂರ್ತಿ ಸುದ್ದಿಗೋಷ್ಠಿ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಹುಜನ ಸಮಾಜ ಪಕ್ಷ ವತಿಯಿಂದ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಎಸ್ಸಿ, ಎಸ್ಟಿ ಅಧಿಕಾರಿಗಳಿಗೆ ಮುಂಬಡ್ತಿ ನೀಡದೆ ವಿರೋಧಿ ನೀತಿ ತೋರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಅಹಿಂದ ಹೆಸರಿನಲ್ಲಿ ಎಸ್ಸಿ, ಎಸ್ಟಿಗಳ ಶೇಕಡ 90 ಮತ ಪಡೆದು ಬಹುಮತದಿಂದ ರಚನೆಯಾಗಿದೆ. ದಲಿತರ ಮತ ಪಡೆದು ಸಿದ್ದರಾಮಯ್ಯ ಭಾಷಣಕ್ಕೆ ಮಾತ್ರ ದಲಿತರನ್ನ ಸೀಮಿತ ಮಾಡಿಕೊಂಡಿದ್ದಾರೆ. ಕೋಲಾರ ಜಿಲ್ಲೆ ಹೊರತುಪಡಿಸಿ ಎಲ್ಲಿಯೂ ಕೂಡ ಒಬ್ಬರು ಎಸ್ಸಿ, ಎಸ್ಟಿ ಜಿಲ್ಲಾಧಿಕಾರಿ ಇಲ್ಲ. ಹಾಗಾದರೆ ದಲಿತರಿಗೆ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ಪಡೆಯುವ ಅರ್ಹತೆ ಇಲ್ಲವೇನು ಎಂದು ಪ್ರಶ್ನಿಸಿದರು. ದಲಿತರನ್ನ ಮೂಲೆ ಗುಂಪು ಮಾಡುವುದು ಗೌರವ ತರಲಿದೆಯೇ ಎಂದು ಮುಖ್ಯಮಂತ್ರಿಯವರನ್ನ ಪ್ರಶ್ನಿಸಿದ ಅವರು, ಮಲ್ಲಿಕಾರ್ಜುನ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಕೇಂದ್ರದಲ್ಲಿ ಈ ಬಗ್ಗೆ ಮಾತನಾಡದೆ ಸುಮ್ಮನಿದ್ದಾರೆ ಎಂದು ಕಿಡಿಕಾರಿದರು. ಸಾಮಾನ್ಯ ಕೆಟಗರಿಯ 288 ಜನರನ್ನ ಪದವಿ ಪೂರ್ವ ಕಾಲೇಜಿಗೆ ಪ್ರಾಂಶುಪಾಲರಾಗಿ ನೇಮಕ ಮಾಡಿದ್ದಾರೆ. 80 ಜನ ಎಸ್ಸಿ, ಎಸ್ಟಿಯವರು ಸಮಿತಿಯ ನರೇಂದ್ರ ಸ್ವಾಮಿಯವರ ಮಾಹಿತಿಯನ್ನು ಪರಿಗಣಿಸದೆ ಸರ್ಕಾರ ದಲಿತರ ವಿರೋಧಿ ನೀತಿ ತೋರಿದೆ. ಸಿದ್ದರಾಮಯ್ಯ ಆಪ್ತ ಕೆಜೆ ಜಾರ್ಜ್ ಸಚಿವರಾಗಿರುವ ಇಂಧನ ಇಲಾಖೆಯಲ್ಲಿ 160 ಎಸ್ಸಿ, ಎಸ್ಟಿ ಸಹಾಯಕ ಇಂಜಿನಿಯರ್ಗಳಿಗೆ ಬಡ್ತಿ ನೀಡದೆ ವಂಚಿಸಲಾಗ್ತಾ ಇದೆ ಎಂದು ಆರೋಪಿಸಿದರು. ಕೃಷಿ ಇಲಾಖೆಯಲ್ಲಿ ಸುಮಾರು 50 ಅಧಿಕಾರಿಗಳಿಗೆ ಬಡ್ತಿ ನೀಡಿಲ್ಲ. ತೋಟಗಾರಿಕೆ ಇಲಾಖೆಯಲ್ಲಿ ಸಹಾಯಕ ತೋಟಗಾರಿಕೆ ನಿರ್ದೇಶಕರ ಹುದ್ದೆಗೆ ಬಡ್ತಿ ನೀಡುವಾಗ ರೋಸ್ಟರ್ ಪದ್ಧತಿ ಅಳವಡಿಸಿಕೊಳ್ಳದೆ ನೌಕರರಿಗೆ ವಂಚನೆ ಮಾಡಲಾಗಿದೆ. ಪರಮೇಶ್ವರ್ ಅವರೇ ಗೃಹ ಮಂತ್ರಿಯಾಗಿದ್ದರೂ ಕೂಡ ಉತ್ತರ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆಯಲ್ಲಿ ವಿವಿಧ ವೃಂದಗಳಿಗೆ ಬಡ್ತಿ ನೀಡುವಾಗ ನೌಕರರಿಗೆ ಅನ್ಯಾಯ ಮಾಡಲಾಗಿದೆ ಎಂದರು. ಬಹುಜನ ಸಮಾಜ ಪಕ್ಷ ಮುಂದಿನ ದಿನಗಳಲ್ಲಿ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿ ಎಸ್ಸಿ, ಎಸ್ಟಿಯವರಿಗೆ ಆಗಿರುವ ಅನ್ಯಾಯ ಸರಿಪಡಿಸುವಂತೆ ಒತ್ತಾಯಿಸಿ ರಾಜ್ಯಪಾಲರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಲಾಗುವುದು. ಅದಕ್ಕೂ ಕೇಳಿಲ್ಲ ಅಂದ್ರೆ ಬೀದಿಗಿಳಿದು ಉಗ್ರ ಹೋರಾಟ ಮಾಡ್ತೇವೆ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಸೆಂಟ್ರಲ್ ಸ್ಟೇಟ್ ಕೋಆರ್ಡಿನೇಟರ್ ಅಥರ್ ಸಿಂಗ್ ಅವರು ಕೂಡ ಮಾತನಾಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಸೆಂಟ್ರಲ್ ಸ್ಟೇಟ್ ಕೋಆರ್ಡಿನೇಟರ್ ಕಲ್ಲಪ್ಪ ಆರತುರವಿ, ಬಿಎಸ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಸಿ ನಾಗರಾಜ್, ರಾಜ್ಯ ಉಸ್ತುವಾರಿಗಳಾದ ಗಂಗಾಧರ್ ಬಹುಜನ್, ಜಿಲ್ಲಾಧ್ಯಕ್ಷರಾದ ಕಪಿಲ್ ಗೋಡ್ಬೋಲೆ, ಎಲ್ಆರ್ ಭೋಸಲೆ, ಮಹಾದೇವ್ ಧನ್ನಿ, ಅಶೋಕ್ ಮಂಠಾಳ್ಕರ್, ಶಕ್ತಿಕಾಂತ್ ಬಾವಿದೊಡ್ಡಿ ಸೇರಿದಂತೆ ಇನ್ನಿತರರು ಇದ್ದರು.
इन सब चीज़ों को ध्यान में रखते हुए समय समय पर राजनीतिक बदलाव और राजनीतिक घटनाक्रम के हिसाब से आदरणीय बहन कुमारी मायावती जी आदेश देती हैं। हम अपने नेता का आदेश का रक्षा रक्षण पालन करते हैं। उसी क्रम में आज हम यहाँ पर संगठन की विदर्भ ज़िले के संगठन की समीक्षा करने के लिए यहाँ आए हैं और मैं आदरणीय बहन कुमारी मायावती जी के आदेश पर सेंट्रल स्टेट कोऑर्डिनेटर की हैसियत से यहाँ पर विदर्भ जो जनपद है, डिस्ट्रिक्ट विदर्भ की डिस्ट्रिक्ट कमेटी और 6 जो विधानसभा कमेटी हैं, उनके संगठन की समीक्षा आदरणीय बहन कुमारी मायावती जी के आदेश पर हम यहाँ करने आए हैं। और आगे हम किस तरीके से पार्टी को मजबूत करेंगे, क्या रूपरेखा होगी, वो हमारी आप लोगों के बाद, जब आप लोगों की प्रेस वार्ता हो जाएगी उसके बाद वो हमारा गोपनीय होता है, वो हम आपके समक्ष नहीं रखेंगे। बस आपके समक्ष तो हम ये रखना चाहेंगे कि हमने यहाँ पर संगठन की समीक्षा आदरणीय बहन कुमारी मायावती जी के अपने नेता के निर्देश पर करने आए हैं और हम यहाँ पूरी मेहनत से पूरे प्रदेश में हमारे माननीय प्रदेश अध्यक्ष जी और हमारे स्टेट कोऑर्डिनेटर तुर्वी जी, हमारे जोन इंचार्ज और सब लोग मजबूती से काम स्टेट में कर रहे हैं। हम लोगों का प्रयास ये रहेगा कि 1994 में बिदर विधानसभा से हमने सम्मानित जुल्फ़िकार हाशमी जी को यहाँ से विधानसभा में भेजा था और 4 विधानसभाओं पे हमारे कैंडिडेट्स सेकंड स्थान पर रहे थे। हम सब लोग मिलकर मेहनत करेंगे और हमें पूरी उम्मीद है यहाँ के जो हमारे सम्मानित ज़िले के अध्यक्ष हैं सचिन जी और जिला कमेटी और सभी विधानसभाओं के अध्यक्ष, हमारे जोन के इंचार्ज पूरी तरीके से यहाँ मेहनत में लगे हैं। आगामी आने वाले विधानसभा के चुनाव जो 2028 में यहाँ पर कर्नाटक में होगा, हम ये उम्मीद करते हैं जो संगठन का जो रिपोर्ट है, जो रिपोर्ट कार्ड है, क्योंकि हर मंथ वहाँ कर्नाटक में स्टेट कार्यालय पर भी हम लोग समीक्षा करते हैं और फिर उसके बाद डिस्ट्रिक्ट वाइज हम लोग संगठन की समीक्षा करने और आदरणीय बहन कुमारी मायावती जी के निर्देश को जिले और विधानसभा तक पहुंचाने का काम करते हैं। फिर जो हमारे विधानसभा के पदाधिकारी हैं वो सेक्टर और बूथ तक उन आदेशों को भेजने का सम्मानित साथियों, सभी पत्रकार बंधु उनको काम करते हैं। तो मैं आप लोगों
ನಮ್ಮ ಕರ್ನಾಟಕದಲ್ಲಿ 2023ರಲ್ಲಿ ಚುನಾವಣೆ ನಡೆದು ಮಾನ್ಯ ಸಿದ್ದರಾಮಯ್ಯನವರು ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ನ ಸರ್ಕಾರ ಇದೆ ಇವತ್ತು. ಸೊ 2023 ಮತ್ತು 2024ರ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇಲ್ಲಿನ ಕಾಂಗ್ರೆಸ್ನ ಲೀಡರ್ಸ್ ಇನ್ಕ್ಲೂಡಿಂಗ್ ಮಲ್ಲಿಕಾರ್ಜುನ್ ಖರ್ಗೆ, ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರನ್ನು ಒಳಗೊಂಡಂಗೆ ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು, ಸೋನಿಯಾ ಗಾಂಧಿಯವ್ರನ್ನೂ ಒಳಗೊಂಡಂತೆ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಳಗೊಂಡಂತೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಇಲ್ಲಿ ದಲಿತರ ಪರವಾಗಿ, ಹಿಂದುಳಿದ ಜಾತಿಗಳ ಪರವಾಗಿ ಮತ್ತು ಅಲ್ಪಸಂಖ್ಯಾತರ ಪರವಾಗಿ ನಾವು ಸಂಪೂರ್ಣವಾಗಿ ಕೆಲಸ ಮಾಡ್ತೇವೆ, ನಮ್ಮ ಸರ್ಕಾರ ದಲಿತರ ಪರವಾಗಿ, ಹಿಂದುಳಿದ ಜಾತಿಗಳ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇವೆ ಅಂತೇಳಿ ಘೋಷಣೆ ಮಾಡ್ಕೊಂಡು ಬಂದಿದ್ದರು. ಹಾಗೆ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾನೇ ದಲಿತ, ದಲಿತ ರಾಮಯ್ಯ, ಕಾಂಗ್ರೆಸ್ ದಲಿತರಿಗೋಸ್ಕರನೇ ಇದೆ ಅಂತೇಳಿ ಭಾಷಣ ಮಾಡ್ತಾಯಿದ್ರು. ಸೊ ಈ ರಾಜ್ಯದ SC STಗಳು 90% ಜನ ಆ ಮುಖ್ಯಮಂತ್ರಿ ಮತ್ತು ಕಾಂಗ್ರೆಸ್ ಲೀಡರ್ಸ್ಗಳ ಮಾತುಗಳನ್ನ ನಂಬಿ ವೋಟ್ ಹಾಕಿದ್ದಾರೆ. ಸೊ ಹಾಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿದೆ. SC STಗಳು 90% ವೋಟ್ ಹಾಕಿದ್ದಾರೆ, ಮುಸಲ್ಮಾನರು 90% ವೋಟ್ ಹಾಕಿದ್ದಾರೆ, backward classes, most backward classes 60 to 70% vote ಹಾಕಿದ್ದಾರೆ. ಅದರಲ್ಲಿ ಅತಿ ಹೆಚ್ಚು ವೋಟ್ ಹಾಕಿದಂತಹ SC STಗಳಿಗೆ ಈ ಸರ್ಕಾರ ನಿಜವಾಗ್ಲೂ ನ್ಯಾಯಯುತವಾಗಿ ಅವರಿಗೆ ಸಿಗಬೇಕಾಗಿದ್ದಂಥ ಗೌರವಯುತವಾದಂಥ ಸ್ಥಾನಮಾನಗಳನ್ನ ನೀಡ್ತಾ ಇದೆಯಾ ಅಂತ ನೋಡೋದಾದರೆ, ಇಂದ ಸರ್ಕಾರ ಅಂತ ಹೇಳ್ಕೊತಾರೆ, 90% ವೋಟ್ ತಗೊಂಡು ಅಧಿಕಾರಕ್ಕೆ ಬಂದಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ 31 ಜಿಲ್ಲೆನಲ್ಲಿ ಒಂದೇ ಒಂದು ಜಿಲ್ಲೆನಲ್ಲಿ ಶೆಡ್ಯೂಲ್ ಕಾಸ್ಟ್ಗೆ ಸಂಬಂಧಪಟ್ಟಂಥ DC ಇದ್ದಾರೆ. ಅಲ್ಲಪ್ಪ, SC STಗಳ ಪರವಾಗಿರ್ತಕ್ಕಂಥ ಸರ್ಕಾರ ಅಂದಮೇಲೆ ಹಿಂದೆ BJP ಸರ್ಕಾರ ಇದ್ದಾಗ 11 ಜಿಲ್ಲೆಗಳಿಗೆ DCಗಳು SC STಗಳಿದ್ರು. ಈಗ ನೀವು ದಲಿತರ ಪರ ಅಂತ ಹೇಳ್ತೀರಿ, ಬರೀ ಒಂದೇ ಒಂದು ಜಿಲ್ಲೆನಲ್ಲಿ DCಗಳಿದಾರಲ್ಲ, ಏನು ಸಮಾಚಾರ? ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೇಳಕ್ ಬಯಸ್ತೇನೆ. ಇವತ್ತಿಗೂ ಕೂಡ ರಾಜ್ಯದಲ್ಲಿ 20ರಿಂದ 30 ಜನ SC ST IAS IPS officers ಜಿಲ್ಲಾಧಿಕಾರಿಗಳಾಗ್ತಕ್ಕಂಥ ಅರ್ಹತೆ ಇರ್ತಕ್ಕಂಥ ಜನ ಇದ್ದಾರೆ. ಅವರನ್ನ ಇವರು ಜಿಲ್ಲಾಧಿಕಾರಿಗಳಾಗಿ ನೇಮಕ ಮಾಡ್ತಾ ಇಲ್ಲ. ಇಲ್ಲಿ ಪ್ರಶ್ನೆ ಏನಂತಂದರೆ, ಈ 20-30 ಜನ SC ST IAS IPS ಆಫೀಸರ್ಗಳಿಗೆ ಜಿಲ್ಲಾಧಿಕಾರಿಗಳಾಗ್ತಕ್ಕಂಥ ಯೋಗ್ಯತೆ ಇಲ್ವಾ? ಅಥವಾ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆ SC ST ಅಧಿಕಾರಿಗಳನ್ನ ಅಸ್ಪೃಶ್ಯರನ್ನಾಗಿ ನೋಡ್ತಾ ಇದೆಯಾ ಅಂತ ಉದ್ದೇಶಪೂರ್ವಕವಾಗಿ ಅವ್ರನ್ನ ಜಿಲ್ಲಾಧಿಕಾರಿಗಳು ಮಾಡದೇ ಇರೋ ರೀತಿಯಲ್ಲಿ ವಂಚನೆ ಮಾಡ್ತಾ ಇದೆಯಾ ಅಂತ ನಮಗೆ ಅನುಮಾನ ಬರ್ತಾ ಇದೆ. ಮತ್ತೆ ಇದಕ್ಕೊಂದು ಉದಾಹರಣೆ ಕೊಡ್ತೀನಿ ನಾನು ನಿಮಗೆ.
ಬೆಂಗಳೂರು ನಗರ ಜಿಲ್ಲೆ ಮತ್ತು ಗ್ರಾಮಾಂತರ ಜಿಲ್ಲೆ ಅಂತಿದೆ. ನಗರ ಜಿಲ್ಲೆಯಲ್ಲಿ 2017ರ ಬ್ಯಾಚ್ನ, ಏನು ಗ್ರಾಮಾಂತರ ಜಿಲ್ಲೆಯಲ್ಲಿ 2017ರ ಬ್ಯಾಚ್ನ IAS ಅಧಿಕಾರಿ ಬಸವರಾಜ್ ಅಂತೇಳಿ ಅವರು DC ಆಗಿದ್ದಾರೆ. 2017ನೇ ಬ್ಯಾಚ್ನ ಬಸವರಾಜು ಅಂತಕ್ಕಂಥವ್ರು ಗ್ರಾಮಾಂತರ ಜಿಲ್ಲೆಯ DC ಆಗಿದ್ದಾರೆ. ಆದರೆ 2012ನೇ ಬ್ಯಾಚ್ನ, ಅಂದರೆ ಅವ್ರಿಗಿಂತ 5 ವರ್ಷ ಸೀನಿಯರ್ ಆಗಿರ್ತಕ್ಕಂಥ SC ST ಸಮುದಾಯಕ್ಕೆ ಸೇರಿದಂಥ ಲತಾ ಕುಮಾರಿ ಅಂತೇಳಿ IAS ಅಧಿಕಾರಿ, ಸೀನಿಯರ್ IAS ಅಧಿಕಾರಿ, ಅವ್ರನ್ನ ಬೆಂಗಳೂರು ನಗರ ಜಿಲ್ಲೆಯ CEO ಆಗಿ ನೇಮಕ ಮಾಡಿದ್ದಾರೆ. ನೋಡಿ, 5 ವರ್ಷ ಹಿರಿಯರಾದಂತಹ ಲತಾ ಕುಮಾರಿಯವರು SC ST ಸಮುದಾಯಕ್ಕೆ ಸೇರಿದಂಥವರು, ಅವರು ಬೆಂಗಳೂರು ನಗರ ಜಿಲ್ಲೆಯ CEO ಆಗ್ತಾರೆ. ಅವ್ರಿಗಿಂತ 5 ವರ್ಷ ಕಿರಿಯ ಅಧಿಕಾರಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ DC ಆಗ್ತಾರೆ. ಅಂದರೆ ಎಷ್ಟು ಸ್ಪಷ್ಟವಾಗಿ SC ST ಅಧಿಕಾರಿಗಳಿಗೆ ಉನ್ನತ ಸ್ಥಾನಮಾನವನ್ನು, ಜಿಲ್ಲಾಧಿಕಾರಿ ಅಂತ ಹುದ್ದೆಯನ್ನು ಇವರು ಕೊಡದೇನೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಎದ್ದು ಕಾಣಿಸುತ್ತೆ. ಸೊ ಹಾಗಾಗಿ ಈ ಸರ್ಕಾರಕ್ಕೆ ನಿಜವಾಗ್ಲೂ ನೈತಿಕತೆ ಇದ್ದರೆ ಮೊದಲು SC ST IAS IPS ಅಧಿಕಾರಿಗಳೇನಿದ್ದಾರೆ ಅವ್ರಿಗೆ ನ್ಯಾಯಯುತವಾದಂಥ ಸ್ಥಾನಮಾನವನ್ನು ಕೊಡಬೇಕು. ಇಡೀ ರಾಜ್ಯದಲ್ಲಿ ಕರ್ನಾಟಕ ಸ್ಥಳೀಯವಾಗಿರ್ತಕ್ಕಂಥ ADGP SC STನಲ್ಲಿ IPS Nanjundaswamy ಅಂತಿದ್ದಾರೆ. ಭಾಳ ಸೀನಿಯರ್ ಅವರು ಶೆಡ್ಯೂಲ್ ಕಾಸ್ಟಲ್ಲಿ. ಅವರನ್ನು ಕೇವಲ ಕಳೆದ 2-3 ವರ್ಷಗಳಿಂದ ಅಗ್ನಿಶಾಮಕ ದಳದಲ್ಲಿ ADGP ಆಗಿ ನೇಮಕ ಮಾಡಿ ಮೂಲೆ ಗುಂಪು ಮಾಡಿಬಿಟ್ಟಿದ್ದಾರೆ. ಯಾಕೆ ಅವ್ರಿಗೆ ಲಾ ಆ್ಯಂಡ್ ಆರ್ಡರ್ ಇಲಾಖೆಯನ್ನು ನಿಭಾಯಿಸಕ್ಕೆ ಬರಲ್ವಾ ADGP ಆಗಿ? ಸೊ ಉದ್ದೇಶಪೂರ್ವಕವಾಗಿ ಸ್ಥಳೀಯ IPS ಅಧಿಕಾರಿ ನಂಜುಂಡಸ್ವಾಮಿ ಅವರಿಗೆ ಅನ್ಯಾಯ ಮಾಡಿದ್ದಾರೆ. ಒಟ್ಟಾರೆಯಾಗಿ ಕರ್ನಾಟಕ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಒಂದು ಕಡೆ SC ST IAS IPS ಆಫೀಸರ್ಗೆ ಅನ್ಯಾಯ ಮಾಡ್ತಾ ಇದೆ, ಮತ್ತೊಂದು ಕಡೆ ಭಾಳ ಮುಖ್ಯವಾಗಿ ಸುಮಾರು 9 ಇಲಾಖೆಗಳಲ್ಲಿ, ಅದು ಶಿಕ್ಷಣ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಇಂಧನ ಇಲಾಖೆ ಇರ್ಬೋದು, DPAR ಆಗ್ಬೋದು, ಸಾರಿಗೆ ಇಲಾಖೆ ಆಗ್ಬೋದು, ತೋಟಗಾರಿಕೆ ಇಲಾಖೆ ಆಗ್ಬೋದು. ಸೊ ಈ ರೀತಿಯಾದಂಥ 9 ಇಲಾಖೆಗಳಲ್ಲಿ ಪ್ರಮೋಷನ್ ಕೊಡದೇನೆ SC ST ಅಧಿಕಾರಿಗಳಿಗೆ ಬಹಳ ಅನ್ಯಾಯ ಎಸಗ್ತಾ ಇದ್ದಾರೆ. ಅದರಲ್ಲಿ ಬೆಸ್ಟ್ ಎಕ್ಸಾಂಪಲ್ ಯಾವುದಪ್ಪ ಅಂತ ಹೇಳಿದ್ರೆ, ಶಾಲಾ ಶಿಕ್ಷಣ ಇಲಾಖೆಯಲ್ಲಿ PU ಉಪನ್ಯಾಸಕರದು ಸುಮಾರು 80 ಜನ ಬ್ಯಾಕ್ಲಾಗ್ನಲ್ಲಿ ಉಪನ್ಯಾಸಕರಾಗಿ ನೇಮಕ ಆದಂತಹ SC STಗಳಿಗೆ 2017ರಲ್ಲಿ 2016ರಲ್ಲೇ ಅವ್ರನ್ನ ಪ್ರಿನ್ಸಿಪಾಲ್ಗಳಾಗಿ ಪ್ರಾಂಶುಪಾಲರಾಗಿ ಪ್ರಮೋಷನ್ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. 10 ವರ್ಷ ಆಗೋಗಿದೆ ಈಗ.
ಅವರು ನಮಗೆ ಅನ್ಯಾಯ ಆಗ್ತಾ ಇದೆ, ನಮಗೆ ಪ್ರಾಂಶುಪಾಲರ ಹುದ್ದೆಗೆ ಪ್ರಮೋಷನ್ ಕೊಡ್ತಾ ಇಲ್ಲ ಅಂತೇಳಿ ಸರ್ಕಾರಕ್ಕೆ ಮನವಿ ಕೊಟ್ಟರೆ, ಈ ಸರ್ಕಾರ ಸುಮಾರು 288 ಜನ ಜನರಲ್ ಪ್ರಮೋಷನ್ ಕೊಟ್ಟಿದ್ದಾರೆ 288 ಜನಕ್ಕೆ. ಯಾಕೆಂದರೆ ಒಟ್ಟಿಗೆ 80 ಜನ SC STಗಳು ಪ್ರಿನ್ಸಿಪಲ್ ಆಗೋದು ತಪ್ಪಿಸ್ಬೇಕಂತೇಳಿ. ಸೊ ನಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಆ 80 ಜನ ಉಪನ್ಯಾಸಕರು ಕರ್ನಾಟಕದ SC ST ಸದನ ಸಮಿತಿಗೆ, ಮಾನ್ಯ ಶಾಸಕ ನರೇಂದ್ರ ಸ್ವಾಮಿ ಅಧ್ಯಕ್ಷರಿದ್ದಾರೆ, ಅದೊಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ, ಶಾಸಕಾಂಗ ಸಮಿತಿಗೆ ಅವರು ದೂರು ಕೊಡ್ತಾರೆ. ದೂರು ಕೊಟ್ಟ ತಕ್ಷಣ SC ST ಸದನ ಸಮಿತಿ ಈ ಏನು 288 ಜನಕ್ಕೆ ಜನರಲ್ ಪ್ರಮೋಷನ್ ಕೊಡ್ತಾ ಇದ್ರು, ಅದಕ್ಕೆ ಸ್ಟೇ ಕೊಟ್ಟಿತ್ತು. SC ST ಸದನ ಸಮಿತಿಗೆ ಇದನ್ನು ಕ್ವಾಸಿ ಜುಡಿಷಿಯರಿ ಅಂತ ಹೇಳ್ತಾರೆ. ಅಂದರೆ ಅರೆ ನ್ಯಾಯಾಂಗದ ಅಧಿಕಾರ ಇದೆ, ಅದು ಜುಡಿಷಿಯರಿ ಪವರ್ ಇದೆ. ಸೊ ಜುಡಿಷಿಯರಿ ಪವರ್ ಇರ್ತಕ್ಕಂಥ SC ST ಸದನ ಸಮಿತಿ ಸ್ಟೇ ಕೊಟ್ಟರೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಆ ಸ್ಟೇಯನ್ನು ಪಕ್ಕಕ್ಕಿಟ್ಟು 288 ಜನಕ್ಕೆ ಜನರಲ್ ಪ್ರಮೋಷನ್ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಪ್ರಶ್ನೆ ಬರೋದೇನಂತಂದರೆ, ಹಾಗಿದ್ರೆ SC ST ಸದನ ಸಮಿತಿಗೆ ಯಾವುದೇ ಮಹತ್ವ ಇಲ್ವಾ? ಅವರ ಆದೇಶಕ್ಕೆ ಬೆಲೆ ಇಲ್ವಾ? ಆಗಿದ್ರೆ ಒಂದು ವೇಳೆ SC ST ಸದನ ಸಮಿತಿಗೆ ನೀವು ಅದರ ಆದೇಶಕ್ಕೆ ಮಾನ್ಯತೆ ಕೊಡಲ್ಲ ಅಂದರೆ SC ST ಸದನ ಸಮಿತಿ ಯಾಕೆ ಇಟ್ಕೊಂಡಿದ್ದೀರಿ? ರದ್ದು ಮಾಡಿ. ಸುಮ್ಮನೆ ನಾವು SC STಗಳ ಪರ, SC STಗಳಿಗೆ ನ್ಯಾಯ ಕೊಡೋಕ್ಕಿದ್ದೀವಿ ಅಂತ ಒಂದು ಕಡೆ ಹೇಳೋದು, ಆ ಸದನ ಸಮಿತಿಯ ಆದೇಶವನ್ನೇ ನೀವು ಉಲ್ಲಂಘನೆ ಮಾಡೋದಾದರೆ ಆ ಸದನ ಸಮಿತಿ ಯಾಕೆ ಬೇಕು? ಸೊ ಹಾಗಾಗಿ ರದ್ದು ಮಾಡಿ. ಇಲ್ಲ ಅಂತ ಹೇಳಿದ್ರೆ ಆ ಸದನ ಸಮಿತಿಯ ಅಧ್ಯಕ್ಷ ಮಾನ್ಯ ನರೇಂದ್ರ ಸ್ವಾಮಿ, ನಿಮ್ಮ ನೇತೃತ್ವದ ಸದನ ಸಮಿತಿಗೆ ಯಾವುದೇ ಮಾನ್ಯತೆ ಇಲ್ಲ ಅನ್ನೋದಾದರೆ ನೀವು ರಾಜೀನಾಮೆ ಕೊಟ್ಟು ಆಚೆ ಬನ್ನಿ. SC STಗಳಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ನೀವು ತಡಿಲಿಕ್ಕೆ ಧೈರ್ಯ ಇಲ್ಲ ಅಂತಂದರೆ, ಶಕ್ತಿ ಇಲ್ಲ ಅಂತಂದರೆ ನೀವ್ಯಾಕೆ ಸದನ ಸಮಿತಿ ಅಧ್ಯಕ್ಷರಾಗಿರಬೇಕು? ಇದು ಬಹುಜನ್ ಸಮಾಜ ಪಾರ್ಟಿ ಆಗ್ರಹ ಇದು. ಇಲ್ಲೇ ಮತ್ತೊಂದು ವಿಚಾರ ಹೇಳ್ತೀನಿ. 2.5 ವರ್ಷಗಳಿಂದ ಅಧಿಕಾರದಲ್ಲಿದೆ, ಇವತ್ತಿನವರೆಗೆ ರಾಜ್ಯ SC ಆಯೋಗಕ್ಕೆ ಅಧ್ಯಕ್ಷರನ್ನೇ ನೇಮಕ ಮಾಡಿಲ್ಲ. 136 ಜನರನ್ನ ಈ ರಾಜ್ಯದ SC STಗಳು, ಮುಸಲ್ಮಾನರು, ಹಿಂದುಳಿದ ಜಾತಿಗಳು ಗೆಲ್ಲಿಸ್ಕೊಟ್ಟಿದ್ದಾರೆ. 136 ಜನ ಅಧಿಕಾರ ಪಡ್ಕೊಂಡಿದ್ದಾರೆ MLAಗಳಾಗಿ. ಅದರಲ್ಲಿ ಸುಮಾರು 8 ಜನ ಮಿನಿಸ್ಟರ್ಗಳಾಗಿದ್ದಾರೆ. ಮಾನ್ಯ ಜಿ ಪರಮೇಶ್ವರ್ ಗೃಹ ಮಂತ್ರಿ, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ಗ್ರಾಮೀಣಾಭಿವೃದ್ಧಿ ಮಂತ್ರಿ, HC Mahadevappa ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ, KH Muniyappa ಆಹಾರ ಇಲಾಖೆ ಮಂತ್ರಿ, RB Timmapur ಅಬಕಾರಿ ಮಂತ್ರಿ, ಶಿವರಾಜ್ ತಂಗಡಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಹಿಂದುಳಿದ ವರ್ಗಗಳ ಮಂತ್ರಿ. ಇವರೆಲ್ಲ ದೊಡ್ಡ ದೊಡ್ಡ ಮಿನಿಸ್ಟರ್ಗಳೇ, ಕ್ಯಾಬಿನೆಟ್ ಸೀನಿಯರ್ ಮಿನಿಸ್ಟರ್ಸ್ ಇವರು. ಆದರೆ ಇಷ್ಟು ಸೀನಿಯರ್ ಮಿನಿಸ್ಟರ್ ಇಟ್ಕೊಂಡು SC ಆಯೋಗಕ್ಕೆ ಇವತ್ತಿನವರೆಗೆ ಈ ಸರ್ಕಾರ ಬಂದ ಮೇಲೆ ಅಧ್ಯಕ್ಷರನ್ನೇ ನೇಮಕ ಮಾಡಿಲ್ಲ. ಹಾಗಾಗಿ ಇಡೀ SC ಆಯೋಗ ನಿಷ್ಕ್ರಿಯ ಆಗಿದೆ. ನೀವು ಅಧ್ಯಕ್ಷರ ನೇಮಕ ಮಾಡಲ್ಲ, SC ಆಯೋಗ ನಿಷ್ಕ್ರಿಯ ಆಗುತ್ತೆ ಅನ್ನೋದಾದರೆ ರದ್ದು ಮಾಡಿ ಆಯೋಗ ಹಾಕಬೇಕು. ನಿಮಗೆ ತಾಕತ್ತಿದ್ರೆ ರದ್ದು ಮಾಡಿ ಅಂತ ಹೇಳ್ತಾ ಇದ್ದೀನಿ ನಾನು ಈ ಸರ್ಕಾರಕ್ಕೆ. ಸೊ ಒಂದು ಕಡೆ SC ST ಸದನ ಸಮಿತಿ ಆದೇಶಕ್ಕೆ ಬೆಲೆ ಕೊಡ್ತಾ ಇಲ್ಲ, ಮತ್ತೊಂದು ಕಡೆ SC ST ಆಯೋಗಕ್ಕೆ ಅಧ್ಯಕ್ಷನೇ ನೇಮಕ ಮಾಡ್ತಾ ಇಲ್ಲ. ಇವ್ರಿಗೆ ಯಾವ ನೈತಿಕತೆ ಇದೆ ನಾವು SC STಗಳ ಪರ ಅಂತ ಹೇಳ್ಕೊಳ್ಳಿಕ್ಕೆ? ಇನ್ನು ಎರಡನೇದು ಬಹಳ ಇಂಪಾರ್ಟೆಂಟ್ ಆಗಿ, ಸನ್ಮಾನ್ಯ ಸಿದ್ದರಾಮಯ್ಯನವರ ಆಪ್ತ KJ George minister ಆಗಿರ್ತಕ್ಕಂಥ ಇಂಧನ ಇಲಾಖೆ ಸುಮಾರು 160 ಬ್ಯಾಕ್ಲಾಗ್ನಲ್ಲಿ ಆಯ್ಕೆಯಾಗಿದ್ದಂಥ AEಗಳಿಗೆ, ಅಸಿಸ್ಟೆಂಟ್ ಇಂಜಿನಿಯರ್ಸ್ಗಳಿಗೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ಗಳಾಗಿ ಪ್ರಮೋಷನ್ನೇ ಕೊಟ್ಟಿಲ್ಲ. 160 ಜನ AEಗಳಾಗಿ ಆಯ್ಕೆಯಾಗಿ AEಗಳಾಗಿ ರಿಟೈರ್ಡ್ ಆಗಬೇಕಾ? ಇದು SC STಗಳಿಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಅಲ್ವಾ ಇದು? ಇನ್ನು ಕೃಷಿ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರಿಂದ ಡೆಪ್ಟಿ ಡೈರೆಕ್ಟರ್ಗೆ ಪ್ರಮೋಷನ್ ಕೊಡಬೇಕು. ಸುಮಾರು 50 ಜನ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆ ಪ್ರಮೋಷನ್ನೇ ಕೊಟ್ಟಿಲ್ಲ SC STಗಳಿಗೆ. ಇನ್ನೊಂದು ಕಡೆ ತೋಟಗಾರಿಕೆ ಇಲಾಖೆಯಲ್ಲಿ ರೋಸ್ಟರೇ ಮೇಂಟೈನ್ ಮಾಡಿಲ್ಲ, ಸಾರಿಗೆ ಇಲಾಖೆಯಲ್ಲಿ ರೋಸ್ಟರ್ ಮೇಂಟೈನ್ ಮಾಡಿಲ್ಲ. ಸೊ ಹಾಗಾಗಿ SC STಗಳಿಗೆ ಉನ್ನತವಾದಂಥ ಸ್ಥಾನಮಾನ ಸಿಗ್ತಾ ಇಲ್ಲ. ಇನ್ನು DPRನಲ್ಲೂ ಕೂಡ ರೋಸ್ಟರ್ನ ಮೇಂಟೈನ್ ಮಾಡ್ದೇನೆ ಇವತ್ತು ಭಾಳಷ್ಟು ಜನ SC ST ನೌಕರರಿಗೆ ಅನ್ಯಾಯ ಆಗಿದೆ. ಇನ್ನು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ, ಅರಣ್ಯ ಇಲಾಖೆ ಮಂತ್ರಿ ಅವರು, ಅರಣ್ಯ ಇಲಾಖೆಯಲ್ಲಿ 2017ರಲ್ಲಿ ಏನು ಸುಪ್ರೀಂ ಕೋರ್ಟ್ ಆದೇಶ ಇತ್ತು, ಬಡ್ತಿಯಲ್ಲಿ ಮೀಸಲಾತಿ ಇಲ್ಲ ಅಂತೇಳಿ, ಆ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ಗೆ ವಿರುದ್ಧವಾಗಿ ಕರ್ನಾಟಕ ಸರ್ಕಾರ ಒಂದು ಅಮೆಂಡ್ಮೆಂಟ್ ತಂದಿದೆ. ಅಮೆಂಡ್ಮೆಂಟ್ ತಂದು SC STಗಳಿಗೆ ಪ್ರಮೋಷನಲ್ಲಿ ರಿಸರ್ವೇಷನ್ ಕೊಡ್ತಕ್ಕಂಥದ್ದು ಕಾನೂನು ಬದ್ಧ, ಸಂವಿಧಾನ ಬದ್ಧ ಅಂತ ಡಿಕ್ಲೇರ್ ಮಾಡಿದೆ. 2018ರಲ್ಲೇ ಡಿಕ್ಲೇರ್ ಆಗಿದೆ. ಆದರೆ ಅರಣ್ಯ ಇಲಾಖೆಯಲ್ಲಿ 2017ರಲ್ಲಿ ಡಿ ಪ್ರಮೋಟ್ ಆಗಿರ್ತಕ್ಕಂಥ ಭಾಳಷ್ಟು SC STಯ ನೌಕರರಿಗೆ ಪ್ರಮೋಷನ್ನೇ ಕೊಟ್ಟಿಲ್ಲ. ಅರಣ್ಯ ಮಂತ್ರಿ ಜವಾಬ್ದಾರಿ ಹೊರಬೇಕಿದ್ದಕ್ಕೆ. ಇಲ್ಲೇ ಗೊತ್ತಾಗಲ್ವಾ ಅರಣ್ಯ ಮಂತ್ರಿ SC ST ವಿರೋಧಿ ಅಂತ?
ತನ್ನ ಇಲಾಖೆ ಒಳಗಡೆ SC ST ಬಂದೇನು ನೌಕರರಿಗೆ ಪ್ರಮೋಷನ್ ಕೊಡ್ಸೋಕ್ಕಾಗಲ್ಲ ಅಂದರೆ ನೀವ್ಯಾಕೆ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀರಿ? ಎಲ್ಲಿದೆ ಸಾಮಾಜಿಕ ನ್ಯಾಯ ಇಲ್ಲಿ? ಇನ್ನು ಮಾನ್ಯ ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವ್ರದೇ ಇಲಾಖೆಯಲ್ಲಿ ಇಂಟರ್ನಲ್ ಪ್ರಮೋಷನ್ ಕಾರವಾರ ಡಿಸ್ಟ್ರಿಕ್ಟಲ್ಲಿ SC STಗಳಿಗೆ ರೋಸ್ಟರ್ ಮೇಂಟೈನ್ ಮಾಡ್ದೇನೆ ಪ್ರಮೋಷನ್ ಕೊಟ್ಟಿದ್ದಾರೆ. ಅದ್ರ ಪರಿಣಾಮ ಬಹಳಷ್ಟು SC STಗಳು ಉನ್ನತ ಸ್ಥಾನಮಾನಗಳಿಂದ ವಂಚಿತರಾಗಿದ್ದಾರೆ. ಸೊ ಈ ಮಾದೇವಪ್ಪ ನಗರಾಭಿವೃದ್ಧಿ ಇಲಾಖೆಯಲ್ಲಿ ನಗರ ನೀರು ಸರಬರಾಜು ಮಂಡಳಿ ಅಂತ ಒಂದಿದೆ. ಅಲ್ಲಿ ಒಬ್ಬ ಅಷ್ಟು ಏನು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ, ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿ ರಿಕ್ರೂಟ್ ಆಗ್ತಾರೆ, MD Sanjay ಅಂತೇಳಿ. ಆ MD ಸಂಜಯ್ಗೆ ಪ್ರಮೋಷನ್ ಕೊಟ್ಟರೆ ಭಾಳ ಚಿಕ್ಕ ವಯಸ್ಸಿಗೆ ಚೀಫ್ ಇಂಜಿನಿಯರ್ ಆಗ್ತಾರೆ ಅಂತೇಳಿ ಕಳೆದ 10-15 ವರ್ಷಗಳಿಂದ ಪ್ರಮೋಷನ್ನೇ ಕೊಟ್ಟಿಲ್ಲ ಅವ್ರಿಗೆ. ನನಗೆ ಈ ರೀತಿ ಅನ್ಯಾಯ ಮಾಡ್ತಾ ಇದೆ ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆಗೆ ದೂರು ಕೊಡ್ತಾರೆ ಅವರು. ಸಮಾಜ ಕಲ್ಯಾಣ ಇಲಾಖೆಯ ಮಾದೇವಪ್ಪ ನೇತೃತ್ವದ cabinet sub committee MD ಸಂಜಯ್ಗೆ ಅನ್ಯಾಯ ಆಗಿದೆ ಅಂತೇಳಿ ದಾಖಲೆ ಸಮೇತ ವರದಿಯನ್ನು ಕೊಟ್ಟು ತಕ್ಷಣ ಪ್ರಮೋಷನ್ ಕೊಡಿ ಅಂತೇಳಿದ್ರೆ ನಗರಾಭಿವೃದ್ಧಿಯಲ್ಲಿ ಇರ್ತಕ್ಕಂಥ ಒಬ್ಬ ಕಾರ್ಯದರ್ಶಿ ಮಟ್ಟದ IAS ಅಧಿಕಾರಿ ಅದನ್ನು ಉಲ್ಲಂಘನೆ ಮಾಡ್ತಾರೆ. ಅಂದರೆ ಸಮಾಜ ಕಲ್ಯಾಣ ಮಂತ್ರಿ is nothing but a government of Karnataka. ಅವ್ರು ಕೊಡ್ತಕ್ಕಂಥ ಆದೇಶನ ಒಬ್ಬ ಆರ್ಡಿನರಿ ಸೆಕ್ರೆಟರಿ ಮಟ್ಟದ IAS ಅಧಿಕಾರಿ ಅದಕ್ಕೆ ಮಹತ್ವ ಕೊಡಲ್ಲ, ಅದಕ್ಕೆ ತದ್ವಿರುದ್ಧವಾಗಿ ನಡ್ಕೊಳ್ತಾರೆ ಅಂತಂದರೆ ಈ ಸರ್ಕಾರಕ್ಕೆ ಅಧಿಕಾರಿಗಳ ಮೇಲೆ ಕಂಟ್ರೋಲ್ ಇದೆಯಾ? ಸೊ ಈ ರೀತಿಯಾಗಿ ಇಡೀ ಸರ್ಕಾರ SC ST ಮತ್ತು ಹಿಂದುಳಿದ ಜಾತಿಗಳಿಗೆ, ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಬಹಳ ದೊಡ್ಡ ಅನ್ಯಾಯ ಮಾಡ್ತಾ ಇದೆ. ಆದರೂ ಕೂಡ ಮೀಸಲು ಕ್ಷೇತ್ರಗಳಿಂದ ಆಯ್ಕೆ ಆಗಿರ್ತಕ್ಕಂಥ ಸುಮಾರು 50 ಜನ, 51 ಜನ MLAಗಳು, all parties, Congress, BJP, JDS ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಮಂತ್ರಿಗಳು ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಸೊ ಹಾಗಾಗಿ ಬಹುಜನ್ ಸಮಾಜ ಪಾರ್ಟಿ ಈ ಕಾಂಗ್ರೆಸ್ ಸರ್ಕಾರದ SC ST ವಿರೋಧಿ ನೀತಿಯನ್ನು ನಾವು ಖಂಡಿಸ್ತಾ ಇದ್ದೇವೆ. ಆದಷ್ಟು ಬೇಗ ಈ SC ST ಅಧಿಕಾರಿಗಳಿಗಾಗಿರ್ತಕ್ಕಂಥ ತೊಂದರೆಯನ್ನು ನಿವಾರಣೆ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ. ಮತ್ತೆ ಏನು SC SP ಮತ್ತು TSP ಹಣ ಏನಿದೆ, ಇದನ್ನು ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾವಣೆ ಮಾಡ್ಕೊಳ್ತಾ ಇದ್ದಾರೆ. ಇದನ್ನು ಬಹುಜನ್ ಸಮಾಜ ಪಾರ್ಟಿ ಖಂಡಿಸುತ್ತೆ. ಈ ವರ್ಗಾವಣೆಯನ್ನು ಸಮರ್ಥನೆ ಮಾಡ್ಕೊಳ್ತಾ ಇರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಸಚಿವ ನೈತಿಕತೆ ಹೊತ್ತು ರಾಜೀನಾಮೆ ಕೊಡಬೇಕಾತ. ಯಾವ SC STಗಳ ಹಿತ ಕಾಯ್ತಕ್ಕಂಥ ಧೈರ್ಯ ಇಲ್ಲ ಅಂದರೆ ತಾಕತ್ತಿಲ್ಲ ಅಂತಂದರೆ ನೀನು ಯಾಕೆ ಸಮಾಜ ಕಲ್ಯಾಣ ಮಂತ್ರಿಯಾಗಿ ಮುಂದುವರಿಬೇಕು? ಇದು ಬಹುಜನ್ ಸಮಾಜ ಪಾರ್ಟಿಯ ಪ್ರಶ್ನೆ. ಇನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಿಯಾಂಕ್ ಖರ್ಗೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ, ಕಾನೂನಿನ ಚೌಕಟ್ಟು ಒಳಗಡೆನೆ ಹಣವನ್ನು ವರ್ಗಾವಣೆ ಮಾಡ್ಕೊಂಡಿದ್ದೀವಿ ಅಂತ. SC ST ಹಣ ವರ್ಗಾವಣೆ ಮಾಡ್ಕೊಳ್ಳಿಕ್ಕೆ ಕಾನೂನು ಚೌಕಟ್ಟು ಒಳಗಡೆ ಆಗ್ಬೇಕಾ? ಯಾಕೆ ಅದೇ ಹಣವನ್ನು ಕಾನೂನು ಚೌಕಟ್ಟು ಒಳಗಡೆ SC ST ಅಭಿವೃದ್ಧಿಗೆ ಬಳಸೋಕ್ಕಾಗಲ್ವಾ? ಅದನ್ನ ಹೇಳೋ ತಾಕತ್ತಿಲ್ವಾ ಇವ್ರಿಗೆ? ಸೊ ಹಾಗಾಗಿ ಬಹುಜನ್ ಸಮಾಜ ಪಾರ್ಟಿ ಈ ಕಾಂಗ್ರೆಸ್ ಮತ್ತು ಬಿಜೆಪಿಯ, ಯಾಕೆಂದರೆ ಬಿಜೆಪಿ ಕೂಡ ಈ ಹಿಂದೆ ಅಧಿಕಾರದಲ್ಲಿದ್ದಾಗ 2019-20ನೇ ಸಾಲಿನಲ್ಲಿ ಗೋವಿಂದ್ ಕಾರಜೋಳ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದಾಗ 19,000 ಕೋಟಿ SCPT SP ಹಣವನ್ನು ಇತರೆ ಯೋಜನೆಗಳಿಗೆ ವರ್ಗಾವಣೆ ಮಾಡಿಕೊಂಡಿತ್ತು. ಅಂದರೆ ಕಾಂಗ್ರೆಸ್ ಮತ್ತು ಬಿಜೆಪಿ SC ST ವಿರೋಧಿ ನೀತಿನಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ, ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳಿಂದಾಗೆ ಇವೆರಡೂ ಕೂಡ SC ST ವಿರೋಧಿಗಳಾಗಿದ್ದಾರೆ. ಈ ಕಾಂಗ್ರೆಸ್ ಮತ್ತು ಬಿಜೆಪಿಗೆ ತಕ್ಕ ಪಾಠ ಕಲಿಸ್ಬೇಕಂತಂದ್ರೆ ಈ ರಾಜ್ಯದ SC STಗಳು, ಮೈನಾರಿಟಿ, ಹಿಂದುಳಿದ ಜಾತಿಗಳು ಈ ಕಾಂಗ್ರೆಸ್ ಮತ್ತು ಬಿಜೆಪಿಗೆ ಬುದ್ಧಿ ಕಲಿಸ್ಬೇಕು, ಬಹುಜನ್ ಸಮಾಜ ಪಾರ್ಟಿಯನ್ನು ಬೆಂಬಲಿಸ್ಬೇಕಂತ ಹೇಳ್ತಾ ನನ್ನ ಈ ಮಾತುಗಳನ್ನ ಮುಗಿಸ್ತೇನೆ. ಏನಾದರೂ ಪ್ರಶ್ನೆಗಳಿದ್ರೆ ದಯಮಾಡಿ ಕೇಳಬೇಕಂತೇಳಿ ಕೋರ್ಕೋತೇನೆ. Thank you. ಇಲ್ಲಿ ಭಾಳ ಒಂದು ಕ್ಲಾರಿಟಿ ಇರಲಿ ನಿಮಗೆ. ಕಳೆದ ಚುನಾವಣೆಯಲ್ಲಿ 2023-24ರಲ್ಲಿ ಕರ್ನಾಟಕದ ಎಲ್ಲ ದಲಿತ ಸಂಘಟನೆಗಳು, ಕರ್ನಾಟಕದ ಎಲ್ಲ ಇಲಾಖೆಯ SC ST ನೌಕರರ ಸಂಘಟನೆಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾಂಗ್ರೆಸ್ಸನ್ನೇ ಬೆಂಬಲಿಸಿದ್ರು. ನಾವು ಕೈ ಮುಗಿದು ಕೇಳ್ಕೊಂಡ್ವಿ, ಕಾಂಗ್ರೆಸ್ಸು ಹುಲ್ಲೊಳಗಡೆ ಇರ್ತಕ್ಕಂಥ ಹಾವು, BJP ಹುಲ್ಲು ಮೇಲ್ಗಡೆ ಇರ್ತಕ್ಕಂಥ ಹಾವು, ನೀವು ಈ ರೀತಿಯಾದಂಥ ತೀರ್ಮಾನ ತಗೊಂಬಾರ್ದಂತ. ಆದರೆ BJP ಅಧಿಕಾರಕ್ಕೆ ಬಂದ್ಬಿಡುತ್ತೆ, ಅದನ್ನು ತಡಿಬೇಕು, ಸಂವಿಧಾನ ಬದಲಾಗ್ಬಿಡುತ್ತೆ, ಅದನ್ನು ತಡಿಬೇಕಂತೇಳಿ ಇನ್ಕ್ಲೂಡಿಂಗ್ ಎಂಪ್ಲಾಯೀಸ್ ಸಂಘಟನೆಗಳು ಇವತ್ತು ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟದ್ದು ಪರಿಣಾಮವಾಗಿ ಇವಾಗ ಅನುಭವಿಸ್ತಾ ಇದ್ದಾರೆ. ಸೊ ಈ ಘಟನೆಗಳೇನು ನಡೀತು ಇವತ್ತೇನು ನಾನು ಪ್ರಸ್ತಾಪ ಮಾಡಿದ್ದೆ. ಸೊ ನನಗೆ ಕೆಲವು ಇಲಾಖೆಗಳ ನೌಕರರು ಮನವಿ ಮಾಡಿಕೊಂಡ್ರು, ನಾನು ಫಸ್ಟು ನಿಮ್ಮದೇ ಅಲ್ಲಪ್ಪ ಸರ್ಕಾರ, ನೀವೇ ಓಟಾಗಿ ಗೆಲ್ಸಿರೋ ಅಂಥ ಸರ್ಕಾರ, ಫಸ್ಟು ನಿಮ್ಮ ಸರ್ಕಾರದ ಮಂತ್ರಿಗಳಿಗೆ ನೀವು ಗೆಲ್ಲಿಸಿದಂಥವ್ರಿಗೆ ಮೆಮೊರಂಡಮ್ ಕೊಡಿ. ಸೊ ಅವ್ರು ಕೊಟ್ಟಿದ್ದಾರೆ. ಈ ಸರ್ಕಾರದವ್ರು ಯಾರೂ ಕ್ರಮ ಕೈಗೊಳ್ಳದೇ ಇದ್ದಾಗ ಕೊನೆಗೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಮನವಿ ಕೊಟ್ಟಿದ್ದಾರೆ, ಈ ರೀತಿ ಅನ್ಯಾಯ ಮಾಡ್ತಾ ಇದೆ ಸರ್ಕಾರ ಅಂತ. ಮಲ್ಲಿಕಾರ್ಜುನ್ ಖರ್ಗೆ ಮಾನ್ಯ ಮುಖ್ಯಮಂತ್ರಿಯನ್ನ ಕರೆದು ಇದನ್ನು ಸರಿಪಡಿಸಿ ಅಂತ ಹೇಳಿದ್ರು ಅಂತ ಮಾಧ್ಯಮದಲ್ಲಿ ಓದ್ದಂಗಾಯಿತು. ಆದರೆ ನನ್ನ ಪ್ರಶ್ನೆ ಏನಂತಂದರೆ, ಸಿದ್ದರಾಮಯ್ಯನವರು ನಾನೇ ದಲಿತ ರಾಮಯ್ಯ ಅಂತ ಹೇಳ್ತಾರೆ, ಯಾಕೆ ಮಲ್ಲಿಕಾರ್ಜುನ್ ಖರ್ಗೆ ಮುಖಾಂತರ ಹೇಳಿಸ್ಕೊಂಡು ನಂತರ ಪ್ರಮೋಷನ್ ಇಶ್ಯೂ ಬಗ್ಗೆ ಮಾತಾಡಬೇಕಾ? ಇಲ್ವಲ್ಲ. ಹಂಗಿದ್ರೆ ಇವರು ನಾನೇ ದಲಿತ ಅಂತ ಹೇಳ್ತಕ್ಕಂಥ ನೈತಿಕತೆ ಎಲ್ಲಿದೆ ಇವರಿಗೆ? ನಾವು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕಳೆದ ವರ್ಷ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ರೂಪಿಸಿದ್ವಿ.
ಆ ಸಂದರ್ಭದಲ್ಲಿ ಈ ಸರ್ಕಾರ ಪ್ರಾಮಿಸ್ ಮಾಡಿತ್ತು, ಮುಂದಿನ ದಿನಗಳಲ್ಲಿ SCP TSP ಹಣವನ್ನು ನಾವು ಬೇರೆ ಯೋಜನೆಗಳಿಗೆ ಬಳಸಲ್ಲ ಅಂತೇಳಿ. ಆದರೆ ಈಗ ಕಳೆದ 2 ದಿನಗಳ ಹಿಂದೆ ನಡೆದಂಥ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಮೀಟಿಂಗ್ನಲ್ಲಿ ಮತ್ತೆ 11,000 ಕೋಟಿಗಿಂತ ಹೆಚ್ಚು ಹಣವನ್ನು ವರ್ಗಾವಣೆ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಈಗ ನನ್ನ ಪ್ರಶ್ನೆ ಏನಂತಂದರೆ, ನಾವು ಬಹುಜನ್ ಸಮಾಜ ಪಾರ್ಟಿ ಈ ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡ್ತೀವಿ ಬೀದಿಗಿಳಿದು. ಆದರೆ ಮೀಸಲು ಕ್ಷೇತ್ರಗಳಿಂದ 51 ಜನ SC, ST, MLA, MP, MLAಗಳು ಗೆದ್ದಿದ್ದಾರಲ್ಲ ಕರ್ನಾಟಕದಲ್ಲಿ, ಸುಮಾರು 5 ಜನ MPಗಳು ಗೆದ್ದಿದ್ದಾರಲ್ಲ, ನೀವ್ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಬಾಯಿ ಕಟ್ಟಿದ ನಾಯಿಗಳಾಗಿದ್ದೀರಿ? ನೀವು ಆ ಕ್ಷೇತ್ರಗಳಿಂದ ಎಲೆಕ್ಟ್ ಆಗಿರೋದೇ SC STಗಳ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ಗೆ ಧಕ್ಕೆ ಬಂದಾಗ ಧ್ವನಿ ಎತ್ತಬೇಕಂತ. ಸೊ ಇವತ್ತು ಗೆದ್ಕೊಂಡು ಹೋಗಿ ಬಾಯಿ ಕಟ್ಟಿದ ನಾಯಿಗಳ ಥರ ಕೂತಿದ್ದೀರಲ್ಲ, ಯಾತಕ್ಕೆ ಅಂತ ಕೇಳ್ತಾ ಇದ್ದೆ. ಇದು ನನ್ನ ವರ್ಡಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ವರ್ಡ್.